Agni, forever on fire.
ಹೊಸ ವರ್ಷಾಚರಣೆಗೆ ಕೌಂಟ್ ಡೌನ್ ಶುರುವಾಗಿದೆ. B B M P ಹಾಗೂ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಗೈಡ್ಲೈನ್ಸ್, ಮಾರ್ಗಸೂತ್ರಗಳನ್ನು ಒಂದು ಕಡೆ ಬಿಡಲಾಗಿದೆ. ಇಂತಿಂಥ ನಿಯಮಗಳನ್ನು ನೀವು ಫಾಲೋ ಮಾಡಬೇಕು ಅಂತ, ಎಲ್ಲಿಯೂ ಕೂಡ ಅಹಿತಕರ ಘಟನೆ, ಅನುಚಿತವಾದಂಥ ಘಟನೆಗಳು ಆಗಬಾರದು ಅಂತ ಹೇಳಿ B B M P ಮತ್ತು ಪೊಲೀಸ್ ಇಲಾಖೆ ಇಬ್ಬರೂ ಕೂಡ ಜಂಟಿಯಾಗಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಜೊತೆಗೆ ಚರ್ಚೆ ಮಾಡಿಯೇ B B M P guidelines ಅನ್ನ ಒಂದು ಕಡೆ ಸಿದ್ಧಪಡಿಸಿಟ್ಟುಕೊಂಡಿದೆ. ಇವತ್ತು ರಾತ್ರಿಯಿಂದಾನೇ ಎಲ್ಲ ರೂಲ್ಸ್ಗಳು ಕೂಡ ಅನ್ವಯ ಆಗುತ್ತೆ.
ಮೊದಲನೇದಾಗಿ ರಾಜ್ಯದ ಜನತೆಗೆ ಹೊಸ ವರ್ಷದ ಶುಭಕಾಮನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ, ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ನನ್ನ ಪರವಾಗಿ. ಹೊಸ ವರ್ಷ ಎಲ್ಲರಿಗೂ ಕೂಡ ಹರ್ಷ ತರಲಿ, ಅವರವರ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸುಖ ಇವೆಲ್ಲವೂ ಕೂಡ ಸಿಗುವಂತೆ ಆಗಲಿ ಅಂತೇಳಿ ಭಗವಂತನಲ್ಲಿ ಹಾರೈಸ್ತೇನೆ. ನಾವು ಗೃಹ ಇಲಾಖೆಯ ವತಿಯಿಂದ ಎಲ್ಲ ರೀತಿಯ ಎಚ್ಚರಿಕೆಯ ಕ್ರಮಗಳನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಯಾವುದೂ ಅಹಿತಕರ ಘಟನೆ ಆಗಬಾರದು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಬೆಂಗಳೂರು ಪಟ್ಟಣ.
ಬರಲಿರುವ ಹೊಸ ವರ್ಷಾಚರಣೆಯ ನಿಮಿತ್ತ ಇಲ್ಲಿ M G road, brigade road ಮತ್ತು ಚರ್ಚ್ ಸ್ಟ್ರೀಟ್ ಈ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲ ಸ್ವಲ್ಪ ಸುಧಾರಣೆಗಳನ್ನು ಕೂಡ, ಬದಲಾವಣೆಗಳನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇರ್ತೇವೆ. ಈ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಎಲ್ಲ ರೀತಿಯಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸಜ್ಜಾಗಿದ್ದಾರೆ. ಅವಶ್ಯವಿರತಕ್ಕಂತಹ ಸಿ ಆರ್ ಇರ್ಬೋದು, ಕೆ ಎಸ್ ಇರ್ಬೋದು, ಅದನ್ನೆಲ್ಲ ನಾವು ಪ್ರಿಪೇರ್ ಮಾಡ್ತೀವಿ. ಜೊತೆಗೆ ಹೋಮ್ ಗಾರ್ಡ್ಸ್ಗಳನ್ನು ಕೂಡ ಒಂದು ಕಡೆ ಮಾಡ್ತೀವಿ. ಮತ್ತು ಬಹುಮುಖ್ಯವಾಗಿ ಇಲ್ಲಿ.
ರಾತ್ರಿ ಎರಡು ಗಂಟೆ ಒಳಗಡೆ ಹೊಸ ವರ್ಷಾಚರಣೆ ಎಲ್ಲರೂ ಮುಗಿಸ್ಬೇಕಾಗತ್ತೆ. ಅಷ್ಟು ಒಳಗಡೆ ಶುಭಾಶಯ ವಿನಿಮಯ, ನಿಮ್ಮ ಸಂಭ್ರಮ ಎಲ್ಲವೂ ಕೂಡ ಮುಗಿಬೇಕಾಗತ್ತೆ. M G road, Brigade Road, Indiranagar ಸೇರಿದಂತೆ ಹಲವು ಕಡೆಯಲ್ಲಿ ಆಚರಣೆಗೆ ಅನುಮತಿ ಕೊಡಲಾಗಿದೆ. M G road, Brigade Road ಇಲ್ಲಿ ಎಂಟುನೂರಕ್ಕಿಂತ ಹೆಚ್ಚಿನ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಇಲ್ಲಿ ರಾತ್ರಿ ಏಳು ಗಂಟೆ ಆದ ಮೇಲೆ ಎಂ ಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ವಾಹನ ಸಂಚಾರ ಬಂದಾಗುತ್ತೆ. ಏಳು ಗಂಟೆವರೆಗೂ ಕೂಡ ನೀವೆಲ್ಲ ವೆಹಿಕಲ್ ತಗೊಂಡು ಹೋಗಬಹುದು. ಏಳು ದಾಟ್ತಾ ಇದ್ದಂತೆಯೇ ಆಮೇಲೆ ವಾಹನಗಳನ್ನು ಬಿಡಲ್ಲ. ಅಲ್ಲಿ ಬೇರೆ ಕಡೆ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ, ಅಲ್ಲಿ ಮಾತ್ರ ಗಾಡಿಯನ್ನು ಪಾರ್ಕ್ ಮಾಡಬೇಕು. ಸೆಲೆಬ್ರೇಷನ್ಗೆ ಬರುವವರಿಗೆ ಪ್ರತ್ಯೇಕವಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮಹಿಳೆಯರ ಸುರಕ್ಷತೆಗೆ ಅಂತಾನೆ ವಿಶೇಷ ಮಹಿಳಾ ಪೊಲೀಸರ ನಿಯೋಜನೆ ಆಗಿರುತ್ತೆ. ಬಾರ್, ಪಬ್ಗಳಿಗೂ ಕೂಡ ರಾತ್ರಿ ಎರಡು ಗಂಟೆ ಆದಮೇಲೆ ಎಲ್ಲವೂ ಕೂಡ ಕ್ಲೋಸ್ ಆಗಬೇಕು ಅಂತ ಸೂಚನೆ ಹೋಗಿದೆ. ನಗರದ ಬೇರೆ ಬೇರೆ ಭಾಗಗಳಲ್ಲಿ ಆಚರಣೆಗೆ ಅನುಮತಿ ಕಡ್ಡಾಯ ಇರುತ್ತೆ. ಎಲ್ಲಾದರೂ ಬೇರೆ ಕಡೆ ಸೆಲೆಬ್ರೇಟ್ ಮಾಡಬೇಕು ಅಂತ ಯಾರಾದರೂ ಇದ್ದರೆ ಮೊದಲು ಪರ್ಮಿಷನ್ ತೊಗೋಬೇಕು ಅವರು ಅಂತ. ಲೌಡ್ ಸ್ಪೀಕರ್ ಹಾಕೋದು, ಪಟಾಕಿ ಹೊಡೆಯೋದು ಇದ್ಯಾವುದು ಮಾಡಕೂಡ್ದು.
B B M ಪಿಯಿಂದ ರಾತ್ರಿ ಎರಡು ಗಂಟೆವರೆಗೂ ಕೂಡ ಹೆಚ್ಚುವರಿ ಬಸ್ ಸಂಚಾರ ಇರುತ್ತೆ. ರಾತ್ರಿ ಎರಡು ಗಂಟೆ ತನಕ ನಮ್ಮ ಮೆಟ್ರೋ ಸಂಚಾರ ಕೂಡ ಇರುತ್ತೆ. ಸಿ ಸಿ ಟಿ ವಿ ಜೊತೆಗೆ ಆರು ಹೈಟೆಕ್ ಡ್ರೋನ್ಗಳ ಹಾರಾಟ ಕೂಡ ಇರುತ್ತೆ. ಇಲ್ಲಿ ಪ್ರತಿಯೊಬ್ಬನ ಚಲನವಲನವೂ ಕೂಡ ಎಲ್ ಇ ಡಿ ಸ್ಕ್ರೀನ್ಗಳಲ್ಲಿ ಪ್ಲೇ ಮಾಡ್ತಾರೆ. ನೀವೇನು ಮಾಡ್ತಾ ಇದ್ರೂ ಕೂಡ ಅದು ಸ್ಕ್ರೀನ್ಗಳಲ್ಲಿ ಪ್ಲೇ ಆಗ್ತಾ ಇರುತ್ತೆ. ಡಿ ಜೆ ಧ್ವನಿವರ್ಧಕಗಳಿಗೆ ಅನುಮತಿ ಪಡೆದಿದ್ದರೆ ಮಾತ್ರ ಅವಕಾಶ ಇರುತ್ತೆ. ಡ್ರ್ಯಾಗ್ ರೇಸ್ ಮಾಡೋದು, ವೀಲಿಂಗ್ ಮಾಡುವಂಥ ಹಿನ್ನೆಲೆಯಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ನೈಸ್ ರೋಡಲ್ಲಿ ಟೂ ವೀಲರ್ಗಳಿಗೆ ನಿರ್ಬಂಧವನ್ನು ಹಾಕಿದ್ದಾರೆ. ಟೂ ವೀಲರ್ ತಗೊಂಡು ಹೋಗುವಂತಿಲ್ಲ ಅಂತ. ಇವತ್ತು ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ನಗರದ ಎಲ್ಲ ಫ್ಲೈಓವರ್ಗಳು ಕೂಡ ಬಂದಾಗ್ತವೆ. ಫ್ಲೈಓವರ್ಗೂ ಇದಕ್ಕೂ ಏನಾರ ಸಂಬಂಧ ಅಂತ ಹೇಳಬಹುದು. ಅನೇಕರು ಏನು ಮಾಡಿಬಿಡ್ತಾರೆ, ಈ ಫ್ಲೈಓವರ್ ಮೇಲೆ ಬಂದು ಅಲ್ಲಿ ಪಾರ್ಕ್ ಮಾಡಿಬಿಡ್ತಾರೆ ಗಾಡಿಗಳನ್ನು. ಅಲ್ಲಿ ಕೇಕ್ ಕಟ್ ಮಾಡೋದು, ಕಾರಲ್ಲಿ ನಿಲ್ಲಿಸ್ಬಿಡೋದಲ್ಲಿ, ಅಥವಾ ಅಲ್ಲಿ ಒಂದು ಡ್ರ್ಯಾಗ್ ರೇಸ್ ಮಾಡೋದು, ಜೊತೆಗೆ ಅಲ್ಲಿ ವೀಲಿಂಗ್ ಮಾಡೋದು. ಇದರ ಸಂದರ್ಭ ಕೆಲವರು ಪಾನಮತ್ತರಾಗಿರಬಹುದು, ಅಂದರೆ ಕುಡಿದಿರಬಹುದು, ಮದ್ಯ ವ್ಯಸನಿಗಳಿರ್ತಾರಲ್ಲ, ಮದ್ಯ ಚಟ ಅಂಟಿಸ್ಕೊಂಡಿರ್ತಕ್ಕಂಥವ್ರು, ಅವ್ರು ಕುಡಿದು ಆ ಗಾಡಿನ ಆ ಫ್ಲೈಓವರ್ ಮೇಲೆ ಕೆಳಗಡೆ ಬೀಳಿಸಿದ್ರೆ ಯಾಕೆ ಬೇಕು ಅಂಥೇಳಿ ಫ್ಲೈಓವರ್ನ ಕ್ಲೋಸ್ ಮಾಡಿರ್ತಾರೆ. ಮೂವತ್ತೆರಡು ಫ್ಲೈಓವರ್ಗಳ ಮೇಲೆ ವಾಹನ ಸಂಚಾರ ಬಂದಾಗಿರುತ್ತೆ.